ಬಾಗಲಕೋಟ ನಗರದಲ್ಲಿ ಓಲ್ಡ್ ಟೌನು ಮತ್ತು ನವನಗರ ಇವತ್ತಿಂದ ಈ ರಸ್ತೆ ಅಪಘಾತದಿಂದ ಆಗಿರತಕ್ಕಂಥ ಪ್ರಾಣ ಹಾನಿ ಮತ್ತು ನೋವನ್ನು ತಡೆಗಟ್ಟೋದಕ್ಕೋಸ್ಕರ ಈಗಾಗಲೇ ಬಾಗಲಕೋಟೆ ಜಿಲ್ಲೆ ನಗರದಲ್ಲಿ ನಾವು ಇಪ್ಪತ್ತೆರಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಕ್ಯಾಮ್ರಾ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಐ ಟಿ ಎಮ್ ಎಸ್ಸು ಪ್ರಾಜೆಕ್ಟನ್ನು ಇವತ್ತಿಂದಲೂ ಕೂಡ ನಾವು ಅನುಷ್ಠಾನಗೊಳಿಸ್ತಾ ಇದೀವಿ ಕಳೆದ ಒಂದು ವಾರದಿಂದ ಕೂಡ ನಾವು ನಾಗರಿಕರಿಗೆ ಎಲ್ಲರಿಗೂ ಕೂಡ ಜಾಗೃತೆಯನ್ನು ಮೂಡಿಸಿದ್ವಿ ಇವತ್ತಿಂದ ಫೈನ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ ಇದು ಫೈನ್ ಹಾಕೋದು ಉದ್ದೇಶ ಜನರಿಗೆ ತೊಂದರೆ ಕೊಡ್ತಕ್ಕಂಥದ್ದಲ್ಲ ಬಟ್ ನಿಮ್ಮಲ್ಲಿ ಸುರಕ್ಷತೆಗಾಗಿ ನಾವು ಮಾಡ್ತಾ ಇದೀವಿ ಹೆಲ್ಮೆಟ್ ಹಾಕೋದ್ರಿಂದ ಆಕ್ಸಿಡೆಂಟ್ ಆದರೂ ಕೂಡ ಪ್ರಾಣ ಹೋಗೋದು ತಪ್ಪುತ್ತೆ ಸೀಟ್ ಬೆಲ್ಟ್ ಹಾಕೋದಕ್ಕೋಸ್ಕರ ಟ್ರಿಪಲ್ ರೈಡಿಂಗು ಮತ್ತು ಮೊಬೈಲು ಉಪಯೋಗ ಮಾಡಿದ್ರ ಮೇಲೆ ತಾವೂ ಕೂಡ ನೋವನ್ನು ಅನುಭವಿಸ್ತೀವಿ ಮತ್ತು ಇನ್ನೋಸೆಂಟ್ ಯಾರು ದಾರಿ ಹೋಗ್ರ ಇರ್ತಾರೆ ಅವ್ರಿಗೂ ಆಕ್ಸಿಡೆಂಟ್ ಮಾಡಿ ತೊಂದರೆ ಕೊಡ್ತಕ್ಕಂಥದ್ದು ಆಗುತ್ತೆ ಇದೆಲ್ಲನೂ ತಪ್ಪಿಸ್ಬೇಕಂತ ಹೇಳ್ಬಿಟ್ಟು ಇವತ್ತಿಂದ ನಾವು ಐ ಟಿ ಎಮ್ ಎಸ್ ಸಾಫ್ಟ್ವೇರು ಜಾರಿ ಮಾಡ್ತಾ ಇದ್ವಿ ಬಾಗಲಕೋಟೆ ನಗರದಲ್ಲಿ ನಿಮ್ಮ ಮನೆಗೆ ನೇರವಾಗಿ ಅದು ಏನು ತಾವು ವೈಲೇಷನ್ಸ್ ಮಾಡಿರ್ತೀರಿ ವಿತ್ ಫೋಟೋ ತಮಗೆ ರಿಸಿಪ್ಟು ಬರುತ್ತೆ ಮತ್ತು ಆ ರಿಸಿಪ್ಟ್ ಬಂದಂಥದ್ರಲ್ಲಿ ನಾವು ಹತ್ತು ಕಡೆ ಬಾಗಲಕೋಟೆ ಒನ್ನಲ್ಲಿ ತಮ್ಮದು ದಂಡನ ಪಾವತಿ ಮಾಡೋದಕ್ಕೆ ಕೊಡಲು ಸೂಚನೆಯೂ ಇರುತ್ತೆ ದಯವಿಟ್ಟಾಗಿ ಪೊಲೀಸು ಜೊತೆ ಸಹಕರಿಸಿ ಜನರಿಗೆ ಆಗ್ತಕ್ಕಂಥದ್ದು ಏನು ಹಾನಿ ಮತ್ತು ನೋವು ಇರುತ್ತೋ ಅದನ್ನು ಕೈ ಜೋಡಿಸಿ ಕೈ ತಡೆಗಟ್ಟದಲ್ಲಿ ತಾವು ಕೂಡ ಕೈ ಜೋಡಿಸ್ಬೇಕಂತ ಬಾಗಲಕೋಟ್ ನಗರದಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಮನವಿ ಮಾಡ್ತೀವಿ ಮುಂದಿನ ದಿನದಲ್ಲಿ ಇದನ್ನೆಲ್ಲ ಜಿಲ್ಲೆಯಾದಂಥ ನೆಕ್ಸ್ಟ್ ಒನ್ ಮಂತ್ ಅಲ್ಲಿ ಜಿಲ್ಲೆ ಇದನ್ನೆಲ್ಲದನ್ನು ಕೂಡ ನಾವು ಜಾರಿ ಮಾಡೋದಕ್ಕೆ ನಾವು ಸಿದ್ಧತನ್ನ ಮಾಡ್ಕಂತಾ ಇದ್ದೀವಿ ಈಗ ಹೆಲ್ಮೆಟ್ ಇರೋದ್ರಿಂದ ಈಗ ನಾವು ಅದನ್ನ ಕಡಿಮೆ ಮಾಡ್ತಕ್ಕಂಥದ್ದು ಇದೆ ನಮ್ದು ಉದ್ದೇಶ ನಾವು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ಯಾಮ್ರಾ ಮೂಲಕ ಮಾಡ್ತಾ ಮಾಡುತ್ತಿರೋದರಿಂದ ಸೊ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಓನ್ಲಿ ಸಸ್ಪೆಕ್ಟು ಬಂದ್ರೆ ಮಾತ್ರ ಚೆಕ್ ಮಾಡ್ತಕ್ಕಂಥದ್ದು ಮಾಡ್ತೀವಿ ಅನವಶ್ಯಕವಾಗಿ ಗಾಡಿನ ತಡೆ ಹಿಡಿದು ತೊಂದರೆ ಕೊಡ್ತಕ್ಕಂಥದ್ದು ಖಂಡಿತವಾಗಿ ಸ್ಟಾಪ್ ಮಾಡ್ತೀವಿ ಮತ್ತು ಅದಕ್ಕೆ ನಾವು ಏನು ಟ್ರಾಫಿಕ್ ಪೊಲೀಸರು ದಂಡ ಹಾಕೋದಕ್ಕೆ ಏನು ಉಪಯೋಗ ಆಗ್ತದ್ರು ಅವರೆಲ್ಲರೂ ಕೂಡ ರೆಗ್ಯುಲೇಟ್ ಮಾಡೋದಕ್ಕೆ ಅಂದರೆ ಎಲ್ಲಿ ರಸ್ತೆ ಸಂಚಾರ ದಟ್ಟಣೆ ಇರುತ್ತಾ ಅಲ್ಲಿ ರೆಗ್ಯುಲೇಟ್ ಮಾಡೋದಕ್ಕೆ ಎಲ್ಲಿ ಟ್ರಾಫಿಕ್ ಇದು ಒನ್ ವೇ ಮಾಡ್ತಕ್ಕಂಥದ್ದಾಗಲಿ ಮತ್ತು ಒಂದು ಒಂದು ಆರ್ಡ್ ಆ್ಯಂಡ್ ಇವೆನ್ ನಂಬರ್ದು ಪಾರ್ಕಿಂಗು ಜಾರಿ ಮಾಡ್ತಕ್ಕಂಥದ್ದಾಗಲಿ ಇನ್ಮೇಲೆ ಪೊಲೀಸವ್ರನ್ನೆಲ್ಲರೂ ಕೂಡ ಟ್ರಾಫಿಕ್ ಪೊಲೀಸರನ್ನು ಜಾಸ್ತಿಯಾಗಿ ರೆಗ್ಯುಲೇಷನ್ಗೆ ಯೂಸ್ ಮಾಡ್ತೀವಿ ಇತರ ದಂಡ ಹಾಕೋದಕ್ಕಾಗಲಿ ಮತ್ತು ಸುಮ್ ಸುಮ್ಮನೆ ವಾಹನನ ತಡೆ ಹಿಡಿದು ರಿಷ್ ಡಾಕ್ಯುಮೆಂಟ್ಸ್ ಕೇಳ್ತಕ್ಕಂಥದ್ದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತೀವಿ ಎಲ್ಲಿ ನಮಗೆ ಅನುಮಾನ ಬರುತ್ತಾ ಸಸ್ಪೆಕ್ಟ್ ಬರ್ತಾ ಅಂಥ ವಾಹನಗಳನ್ನು ಮಾತ್ರ ಹಿಡಿದು ಚೆಕ್ ಮಾಡ್ತಕ್ಕಂಥದ್ದು ಮಾಡುತ್ತೆ ಭಾಳ ಆಗಿ ಅದನ್ನು ಕೂಡ ಈಗ ನಾವು ನಾವೇ ಗಾಡಿ ಹಿಡಿದು ಚಾವಿ ಕಿತ್ಕೊಳ್ಳೋದಾಗಲಿ ಮಾಡತಕ್ಕಂಥದ್ದನ್ನು ಖಂಡಿತವಾಗಿ ಮುಂದೆ ಬರುವ ಒಂದು ವಾರದಲ್ಲಿ ಕಡಿಮೆ ಮಾಡ್ತೀವಿ சரி ஜில்ல வெங்க நம்பர் ப்ளேட் பஸ் ஆகிடுத்து நீங்க டாக்கியுமெண்ட்ஸ் கடமை அந்த கடிவாண ஆகும் ಈಗ ನಾವು ನೋಡಿದಂಗೆ ವಾಹನ ನಂಬರ್ ಪ್ಲೇಟ್ ಇರಲಿ ಇರದೇ ಇರತಕ್ಕಂಥದ್ದು ಕಡಿಮೆ ಸಂಖ್ಯೆಯಲ್ಲಿದೆ ತಾವು ಆ ಥರ ಹೇಳಿದ್ರು ಯಾವುದಾದ್ರೂ ವಾಹನ ಸಂಖ್ಯೆ ಇಲ್ಲ ಅಂತಂದ್ರೆ ಇಮಿಡಿಯೇಟ್ಲಾಗಿ ನಮ್ಮದು ಪೊಲೀಸ್ ಇರ್ತಾರೆ ವೈರ್ಲೆಸ್ ಮೂಲಕ ತಡೆ ಹಿಡಿಯೋದಕ್ಕೆ ಅವತ್ತಿಂದ ಅವತ್ತೇನೆ ತಡೆ ಇಡತಕ್ಕಂತ ಹೇಳ್ತೀವಿ ಅವರಿಗೆ ಒಂದು ನಂಬರ್ ಬಾಗಲಕೋಟವರು ಇದ್ದರು ಅಂತಂದ್ರೆ ಅವರಿಗೆ ಡಾಕ್ಯುಮೆಂಟ್ ನೋಡಿಬಿಟ್ಟು ಬೇಗ ಬರ್ಸೋದಕ್ಕೆ ಒಂದು ಸಲ ಸೂಚನೆ ಕೊಡ್ತೀವಿ ಹೊರ ರಾಜ್ಯದವರು ಇದ್ದರು ಅಥವಾ ಹೊರ ಜಿಲ್ಲೆದವರು ಇತ್ತಂದರೆ ಗಾಡಿ ಡಿಟೈನ್ ಮಾಡ್ತೀವಿ ಏನು ಕಾನೂನು ಕ್ರಮ ಇತ್ತು ಆ ಕಾನೂನು ಕ್ರಮನ ತಗೋಧರಣ ನಾವು ಅದರಲ್ಲಿ ಹತ್ತು ಕಡೆ ನಾವು ಆಲ್ರೆಡಿ ಆಯ್ಕೆ ಮಾಡಿಕೊಂಡಿದ್ದೀವಿ ಈಗ ಹೆಂಗ ಬಾಗಲಕೊಟ್ಟೆ ಒನ್ನಲ್ಲಿ ಎಲ್ಲ ಉಳಿದ್ರ ಸರ್ವೀಸಸ್ಗೆ ಏನು ಸರ್ಕಾರದಿಂದ ಸರ್ವೀಸಸ್ ತಗೊಂತಿದ್ರು ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋದಿರ್ಬೋದು ವಾಟರ್ ಬಿಲ್ ಕಟ್ಟೋದಿರ್ಬೋದು ಅದೇ ಸೇಮು ಹೋಗಿಬಿಟ್ಟು ಸರ್ಕಾರಕ್ಕೆ ಭರಣ ಮಾಡ್ತಕ್ಕಂಥದ್ದನ್ನು ಈಸಿಯಾಗಿ ಮಾಡಿದ್ವಿ ಮತ್ತು ಇನ್ನೂ ಸ್ವಲ್ಪ ದಿವಸದಲ್ಲಿ ಆನ್ಲೈನು ಕೂಡ ಪೇಮೆಂಟ್ ಮಾಡೋ ರೀತಿಯಿಂದ ಕೂಡ ವ್ಯವಸ್ಥೆನ ಮಾಡ್ತೀವಿ